ತರೀಕೆರೆ ಗ್ಯಾರೆಂಟಿ
ಬಾಬಣ್ಣ.
ಹಾಂ ಅಣ್ಣ.
ಅಧ್ಯಕ್ಷರಾದ
ಹೇಳು ಬಾಬಣ್ಣ.
ಅಣ್ಣ ಬಂದೆ, ಎಲ್ಲ ಒಟ್ಟಿಗೆ ಇಲ್ಲೇ ಇದೀವಣ್ಣ, ಎಲ್ಲ ಆರು ಜನನೂ.
ರಮೇಶ್ ರವರ ವಾಯ್ಸ್ ಇದು.
ಹಾ ಹಾ.
ಅಣ್ಣ, ಎಲ್ಲರ ಹತ್ರ ಮಾತಾಡಿದೆ.
ಹಾ.
ಅಣ್ಣ, ಎಲ್ಲ ಅದೇ ಕೇಳ್ತಿರೋದಣ್ಣ, ಸ್ವಲ್ಪ ರಿಕ್ವೆಸ್ಟ್ ಮಾಡಿ ಕೇಳ್ತೀರಣ್ಣ, ಎಲ್ಲ ಸ್ವಲ್ಪ ಅವಕಾಶ ಮಾಡ್ಕೊಳ್ಳಿ ಎರಡು ಕಂತಲ್ಲಿ ಅಂತ ಅಣ್ಣ.
ಏ, ಒಪ್ಪಲ್ಲ ಬಿಡು ಬಾಬಣ್ಣ.
ಹ್ಞೂ, ನೋಡಿ ಅಣ್ಣ.
ಈಗ ಅಪ್ಪು ಕರೀತಾ ಇದ್ರು, ನಾನು ಹೋಗಿಲ್ಲ, ಲೇಟ್ ಮಾಡ್ತಾ ಇದ್ದೀನಿ, ನಿಮ್ಗೆ ಒಂಚೂರು ಮಾತು ಬರ್ಲಿ ಅಂತ.
ಅದೇ ಅಣ್ಣ, ಏನಿಲ್ಲ,
ಹ್ಮ್.
ಈಗ ನಾಳೆಗೆ 20-20 ಸಾವಿರ ಕೊಡ್ತೀವಿ, ಬಾಕಿ ಸ್ವಲ್ಪ ದಿವಸ ಅವಕಾಶ ಮಾಡಿಕೊಡ್ರಿ, ಸ್ವಲ್ಪ ದಿವಸ ಆದಮೇಲೆ ಅಣ್ಣ ಎಲ್ಲ ಒಟ್ಟಿಗೆ ಸೇರಿಸ್ಕೊಡ್ತೀವಿ ಅಂತ ಹೇಳ್ತೀರಣ್ಣ.
ಹಾ. ಹ್ಮ್. ಅವ್ರದ್ದು ಕಂತಿಲ್ಲ, ಅವ್ರದ್ದು ಕ್ಲಿಯರ್ ಫುಲ್ಲು.
ಅಣ್ಣ.
ಅವ್ರದ್ದು 15 ಜನದ್ದು ಫುಲ್ ಕ್ಲಿಯರ್.
ಅಣ್ಣ, ಯಾಕಂದ್ರೆ ಅಣ್ಣ, ನಾವು ಅಣ್ಣ ಸಡನ್ನಾಗಿ ಈಗ ಗಾಡಿಗಳು ಚೇಂಜ್ ಮಾಡಿದ್ದೀವಿ.
ಈಗ ಅವ್ರಿಗೆ ಇದ್ ಮಾಡಿದಾರಲ್ಲ ಕಂಡೀಷನ್.
ಹಾಂ ಅಣ್ಣ.
ಇದು ಹಂಗಾಗಿ ಇದು ಮಾಡಲ್ಲ.
ಹೌದಣ್ಣ.
ಹ್ಮ್.
ಹಾಂ ಹಾಂ.
ನಾನೇನ್ ಮಾಡಲ್ಲ.
ಅಣ್ಣ, ಈಗ ಯಾಕಂದ್ರೆ ಮತ್ತೆ ಅಣ್ಣ ಗಾಡಿ ನಿಂತು 20 ದಿವಸ ಆಯಿತು.
ಹ್ಮ್.
ಅಣ್ಣ, ಮತ್ತೆ ಈ ಕಡೆ ಅಣ್ಣ ದುಡಿಮೆನೂ ಇಲ್ಲ, ನಿಮ್ಗೆ ಗೊತ್ತಿರೋ ವಿಚಾರ. ಮತ್ತೆ ಗಾಡಿ ಕಂತು ಬೇರೆ ಬರ್ತಾ ಇದೆ ಅಣ್ಣ ಈಗ ಮತ್ತೀಗ.
ಹೌದು.
ಅದಕ್ಕೆ ಅಣ್ಣ, ಹಂಗಾಗಿ ಸ್ವಲ್ಪ ರಮೇಶ್ ಅಣ್ಣ ಹತ್ರ ಮಾತಾಡೋಣ ಅಂತ ಹೇಳಿದ್ರೆಲ್ಲ.
ಏ, ಇಲ್ಲ, ನಾನು ಇವಾಗ ಇದು ಅಪ್ಪು ಅವ್ರನ್ನೇ ಅವಾಯ್ಡ್ ಮಾಡಿ ನಿಮ್ ಪರವಾಗಿ ಬಹಳ ಮಾತಾಡಿ, ಬೆಳಿಗ್ಗೆನೂ ಅಕ್ಕನ ಹತ್ರ ಮಾತಾಡಿದ್ದೀನಿ.
ಹಾಂ ಅಣ್ಣ. ಹೌದಣ್ಣ.
ಹ್ಮ್. ಆಮೇಲೆ ಮತ್ತೆ ಇದು ಆಗಲ್ಲ ಬಿಡು.
ಅಣ್ಣ, ಏನಾದರೂ ಸೀನಣ್ಣ ಹತ್ರ ಮಾತಾಡೋದಾಗಲ್ವಣ್ಣ ನೀವು?
ಸೀನಣ್ಣ ಮಾತಾಡೋದಿಲ್ಲ ಈ ವಿಚಾರ.
ಹೌದಣ್ಣ, ಹೌದಣ್ಣ.
ಹ್ಮ್. ಸೀನಣ್ಣ ಈಗ ಮುಂಚಿನ ತರ ಸೀನಣ್ಣ ಅಲ್ಲ, ಅವ್ರ MLA ಆಗಕ್ಕಿಂತ ಮುಂಚೆ ಒಂಥರ ಐತೆ. ಯಾಕೆಂದ್ರೆ ಅವ್ರು ಎಲೆಕ್ಷನ್ ಮಾಡಿರೋದು ಅವರಲ್ಲ, ಹಂಗಾಗಿ ಅವ್ರಿಗೆ ಅವ್ರದೆಲ್ಲ ಗೊತ್ತಿರೋದ್ರಿಂದ ಇವ್ರು 15 ಜನದ ಹತ್ರನೇ ಕೂತ್ ಮಾತಾಡ್ತಾ ಇಲ್ಲ ಅವರು.
ಅದೇ ಅಣ್ಣ. ಹಾಂ ಅಣ್ಣ. ಹಾಂ ಹಾಂ ಹಾಂ.
ಎಲೆಕ್ಷನ್ ಮಾಡೋದು ಹೆಂಗೆ ಅಂತ ಗೊತ್ತು ನನಗೆ ಅಂತ ಎದ್ದು ಹೋಗ್ತಾರ.
ಅದೇ ಅಣ್ಣ.
ಹಂಗಾಗಿತ್ತು.
ಅಣ್ಣ, ಏನೋ ನಮ್ಮ ಅಣ್ಣ, ನಮ್ಮ ಆರು ಕಡೆ ಆರು ಜನ ಕಡೆ ರಿಕ್ವೆಸ್ಟ್ ಅಣ್ಣ, ಒಂಚೂರು ಏನೋ ಮಾಡಿ ಹೆಲ್ಪ್ ಮಾಡ್ಕೊಡಿ ಅಣ್ಣ.
ಇಲ್ಲ, ಆಗಲ್ಲ ಬಾಬಾ.
ಅಣ್ಣ, ನೋಡಿ ಅಣ್ಣ.
ಎಷ್ಟು ಸತ್ಯ.
ಹೌದಣ್ಣ.
ಹ್ಮ್.
ಅಣ್ಣ, ಸ್ವಲ್ಪ ಅವಕಾಶ ಮಾಡಿಕೊಡಿ ಅಣ್ಣ, ಜಾಸ್ತಿ ಇದೆ ಸರ್ ಅಣ್ಣ.
ನಾನು ಹೇಳಿದ್ನಲ್ಲ, ಅವ್ರು ಒಂದೊಂದು ಒಂದೊಂದು ಕೇಳ್ಬೇಕು ಅಂತ ಹೇಳಿದ್ದು ಇವ್ರು.
ಅಣ್ಣ, ಒಂದೊಂದು ಲಕ್ಷ ಅಣ್ಣ.
ಯಾರು ಇವ್ರು ಹಬ್ಬದ ಇದು 15 ಜನದ, 15 ಜನ ಅನ್ನೋಕ್ಕಿಂತ ಅದು ಅಪ್ಪು ಅವರು ನಿಮ್ಮ ಹತ್ರ.
ಅಣ್ಣ, 15 ನಮ್ಮ ಹತ್ರ ಆರು ಜನ ಹತ್ರ ಅಣ್ಣ ಒಂದೊಂದು ಲಕ್ಷ ಕೊಡಿ ಅಂತ ಹೇಳಿ.
ಹ್ಮ್ ಹ್ಮ್.
ಹಾಂ ಹಾಂ ಹಾಂ.
ಅಂತ ಆಮೇಲೆ ನಾವು ಪ್ರಕಾಶನ ಎಲ್ಲ ನಾವು ಕುತ್ಕೊಂಡು ಒಂದು ದಾನ ಧರ್ಮ, ನ್ಯಾಯ ನೀತಿ ಧರ್ಮ ಇರ್ಲಿ ಅಂತ ಹೇಳ್ಬಿಟ್ಟು ಅಷ್ಟಕ್ಕೆ ಮಾತಾಡ್ಕೊಂಡ್ವಿ.
ಅದೇ ಅಣ್ಣ, ಹೌದು.
ಆಮೇಲೆ ನೀವು ಅದ್ರಲ್ಲೂ ಹತ್ತತ್ತು ಕಡಿಮೆ ಮಾಡಿದ್ರ, ಅದ್ ಕೇಳಿದ್ರೆ ಯಾಕೆ ಇದ್ ಮಾಡಿದ್ರಿ ಅಂತ.
ಅಣ್ಣ. ಹಾಂ ಅಣ್ಣ.
ಹೋಗ್ಲಿ ಬಿಡ್ರಿ, ಅವ್ರಿಗೊಂದು ಇವ್ರಿಗೊಂದು ಯಾಕೆ.
ಅಣ್ಣ, ನಮ್ಮ ಹತ್ರ ಜಯಣ್ಣ ಕೇಳ್ಬೇಕಾದ್ರೆ 50,000 ಕೇಳಿದಣ್ಣ.
ಹಾ.
ಅಣ್ಣ, ಆ ಟೈಮಲ್ಲೂ ಅಣ್ಣ ನಾವು ಇನ್ಸ್ಟಾಲ್ಮೆಂಟ್ ಕೇಳಿದ್ವಿ ಅಣ್ಣ, ಕಂತು ಮುಖಾಂತರ ಕೇಳಿಸು ಅಂತೇಳಿ.
ಹಾ.
ಅಣ್ಣ, ಅವಾಗ 20,000 ಕೊಡ್ತೀವಿ, ನೆಕ್ಸ್ಟ್ ಕಂತಿಗೆ 20,000 ಕೊಡ್ತೀವಿ ನಾನು ಮಾತಾಡಿದ್ವಿ ಅಣ್ಣ ಜಯಣ್ಣ ಹತ್ರ ಆ ಟೈಮಲ್ಲಿ, ನಮ್ಮ ಅಧ್ಯಕ್ಷ ಹತ್ರ ಅಣ್ಣ.
ಹಾ ಹಾ. ಹಾ.
ಆ ಟೈಮಲ್ಲಿ ಒಪ್ಕೊಂಡಿದ್ರು ಅಣ್ಣ. ಆ ಟೈಮಲ್ಲಿ ಒಂದು ಸಲ ಒಪ್ಕೊಂಡು ಮತ್ತೆ ಜಗಳ ಆಯ್ತಣ್ಣ, ಗೊತ್ತಲ್ಲ ನಿಮಗೆ ವಿಚಾರ.
ಓ. ಆಯ್ತು ಆಯ್ತು.
ಹ್ಞೂ ಅಣ್ಣ, ಹಂಗಾಗಿ ಇದಾಯ್ತಣ್ಣ ಅದು ವಿಚಾರ. ಯಾವ ರೀತಿ ಮಾಡೋಣ ಈಗ?
ಹ್ಮ್ ಹ್ಮ್. ಇಲ್ಲ ಬಾಬಣ್ಣ, ನಾನು ಇನ್ ಮತ್ತೆ ಜಾಸ್ತಿ ಇದ್ ಮಾಡಕ್ಕಾಗಲ್ಲ.
ಹೌದಣ್ಣ.
ಆಮೇಲೆ ಇದು ಬಾಳ ಎಳಿತಾ ಇದೆ ಬಾಬಣ್ಣ.
ಕ್ಲಿಯರ್ ಕಟ್ ಮುಗಿಸ್ಕೊಂಡ್ಬಿಡ್ಬೇಕು ಪಟ್ ಅಂತ.
ಏನು ಮಾಡ್ತೀರಣ್ಣ? ಯಾರೋ ಚಕೋತ ಮಾಡಿಸ್ಬಿಡಿ, ಯಾರು ಆಗ್ತಿಲ್ವಣ್ಣ, ಏನು ಮಾಡೋದು ಹೇಳಿ?
ಹಾ.
ಹಾಂ, ಯಾರೋ ಏನೋ ಮಾಡಿಸ್ಬಿಡಿ ಅಣ್ಣ, ಬರೀ ಅಲ್ಲಿ ಇಲ್ಲಿ ಜಗಳ ಆಗ್ತಾ ಇದ್ದಾವೆ, ಬರೀ ಆ ಮಾತು ಹೇಳಿದ್ರು ಈ ಮಾತು ಹೇಳಿದ್ರು.
ಜಗಳ ಎಲ್ಲ ಬರೀ ಇದೇ ಚರ್ಚೆಯಲ್ಲಿ ಹೋಗ್ತಾ ಇದೆ.
ಅದೇ ಅಣ್ಣ ಹಂಗಾಯ್ತು, ಅವ್ರು ಹೇಳಿದ್ರು ಹಿಂಗೆ ಹೇಳಿದ್ರು ಹಂಗೆ ಹೇಳಿದ್ರು ಅಣ್ಣ.
ಹೌದು,
10 ರೂಪಾಯಿ ಕೊಟ್ಟರೆ ಅಣ್ಣ.
ಇದು ಚರ್ಚೆಲ್ಲೇ ಹೋಗ್ತಾ ಇದೆ ಬಿಟ್ರೆ ಈ ನೋಡ್ರಿ ಬೇಕಾದ್ರೆ ಈ ಭಾನುವಾರನೂ ಆಗಲ್ಲೇನಪ್ಪ.
ಹಾಂ ಅಣ್ಣ.
ಈ ರಾಮದಾಸ್ ಎಲ್ಲ ನೆನ್ಪಿಟ್ಕೊಂಡೆ 3 ಭಾನುವಾರ ಆಯ್ತು ಅಂತ, ಈಗ 4 ಭಾನುವಾರ ಆಗುತ್ತೇನಪ್ಪ.
ಅಣ್ಣ ಎಲ್ಲ ಇಲ್ಲೇ ಕೂತೀರಣ್ಣ, ರಾಮದಾಸು, ಬಂಗಾರಿ, ಸಂತು ಅಣ್ಣ.
ಹೌದಾ? ಹಾ ಹಾ. ಅವತ್ತು ರಾಮದಾಸ್ ಹೇಳಿಲ್ವಾ, ಇದು ಹಣ 3ನೇ ಭಾನುವಾರ ಆಯ್ತು ಅಂತ.
ಹೌದಣ್ಣ, ಅದೇ
ನಮ್ಮ ಮನೆಯಲ್ಲಿ ಈಗ 4ನೇ ಭಾನುವಾರ ಆಗತ್ತೆ ಏನೋ ಗೊತ್ತಿಲ್ಲ.
ಅದೇ ಅಣ್ಣ.
ಆಗ್ಲೇ ಇವತ್ತು ಮಂಗಳವಾರ ನೋಡ್ರಿ.
ಹ್ಞೂ ಅಣ್ಣ, ಅಣ್ಣ ದಿವಸ ಆಗ್ತದೆ ಗೊತ್ತಾಗ್ತಿಲ್ಲ, ಹಂಗಾಗ್ಬಿಟ್ಟಿದೆ ಈಗ.
ಸೆಟ್ಲ್ಮೆಂಟ್ ಆದ್ರೆ ನಾಳೆನೆ, ಮೊನ್ನೆ ಸೆಟ್ಲ್ಮೆಂಟ್ ಆಗಿದ್ರೆ ನೆನ್ನೆಯಿಂದ ಓಡಾಡವು.
ಅದೇ ಅದೇ ಅಣ್ಣ. ಅಲ್ಲ ಅಣ್ಣ, ನಾನು ಹ್ಞೂ ಅಂದ್ರೆ ಇವತ್ತು 20-20 ಸಾವಿರ ಕೊಡ್ತೀವಿ ಅಣ್ಣ ಇವತ್ತು.
ಹಾ. ಸೊ ಇಲ್ಲ ಆಗಲ್ ಬಿಡ್ರಿ, ಇನ್ನ ಜಾಸ್ತಿ ನಾನು ಮಾತಾಡಕ್ ಆಗಲ್ಲ.
ಹೌದಣ್ಣ, ಸರಿ.
ಇಲ್ಲ ಆಗಲ್ಲ, ಯಾಕೆಂದ್ರೆ ಬಹಳ ಮಾತಾಡ್ಬಿಟ್ಟಿರ್ತೀವಿ, ನಿಮಗೆ ಗೊತ್ತಾಗಲ್ಲ.
ಹೌದು ಹೌದು ಅಣ್ಣ, ಕರೆಕ್ಟ್ ಅಣ್ಣ, ಹೌದು ನಿಜ.
ನಾನು ಬಹಳ ಚರ್ಚೆ ಮಾಡಿ ಎಲ್ಲ ಆಗಿದೆ, ಫೈನಲ್ ಆಗಿರುತ್ತೆ.
ಹಾಂ ಅಣ್ಣ,
ಮತ್ತೆ ಜಾಸ್ತಿ ರಿಕ್ವೆಸ್ಟ್ ಆಗೋದಿಲ್ಲ.
ಸರಿ ಅಣ್ಣ. ಅಣ್ಣ ಅಣ್ಣ ಎಲ್ಲ ಕೇಳಿಸ್ಕೊಂಡಿದ್ದಾರೆ
ಆಮೇಲೆ ಸುಮಾರು ಸರಿ ಏನಾಗಿದೆ ಗೊತ್ತಾ, ಸಾಹೇಬ್ರು ನನ್ನನ್ನ ಒಂದು ವಿಶೇಷ ಬುದ್ಧಿವಂತ ಅಂತ ಹೇಳಿ ಗುರುತಿರೋದು, ನನಗೆ ನಾನು ಹೊಗಳ್ಕಂತ ಇಲ್ಲ.
ಅಣ್ಣ. ಹಾಂ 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 ಹಾಂ,
ಬೇರೆಯವ್ರ ತರ ಹೋಗಿ ಮಾತಾಡಕ್ ಹೋದಾಗ ನೀನು ಅವ್ರ ತರ ಮಾತಾಡ್ತಿಲ್ಲ, ನಿನಗೆ ಗೊತ್ತಾಗೋದಿಲ್ವ ಅನ್ಬಿಡ್ತಾರೆ.
ಅದೇ ಅಣ್ಣ.
ಸುಮಾರು ಸರಿ ಆಗಿದೆ ಅದು. ಈ ಅಕ್ಬರಣ್ಣ ಇವರೆಲ್ಲ ಇದು ರಮೇಶ್ ಇನ್ನೊಂದ್ಸರಿ ಕೇಳ್ರಿ ಇನ್ನೊಂದ್ಸರಿ ಕೇಳ್ರಿ ಅಂತ ಕೇಳಲ್ಲ ನಾನು, ಯಾಕೆಂದ್ರೆ ಪದೇ ಪದೇ ಹೇಳಿರ್ತಾರೆ, ನೀನು ಬುದ್ಧಿವಂತ ಅಂತಾನೆ ನಾನು ನಿನಗೆ ಅಕ್ಸೆಪ್ಟ್ ಮಾಡಿರೋದು, ನೀನು ಬೇರೆ ತರ ಮಾತಾಡ್ಬೇಡ.
ಹೌದು ಹೌದಣ್ಣ, ಕರೆಕ್ಟ್ ಅಣ್ಣ. ಹೌದಣ್ಣ, ಕರೆಕ್ಟು. ಹ್ಞೂ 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 ಹ್ಞೂ,
ಅಲ್ಲಿಗೆ ನಾವು ಒಂದೇ ಮಾತು ಎರಡು ಮಾತು.
ಅದೇ ಅಣ್ಣ. ಅಣ್ಣ ಅಣ್ಣ ಬೇರೆ ಏನು ಅವಕಾಶ ಇಲ್ವಣ್ಣ ನಮ್ಗೆ ಹಂಗಾರೆ?
ಸೊ ಇಲ್ಲಪ್ಪ,
ಹ್ಞೂ, ನೋಡಿ ಅಣ್ಣ, ಸ್ವಲ್ಪ ಏನಾದರೂ ಹೆಲ್ಪ್ ಮಾಡಿ ಅಣ್ಣ.
ಸೊ ಸತ್ಯವಾಗ್ಲೂ ಇಲ್ಲ. ಅವ್ರ ಜೊತೆಲೆ ಬಿಡ್ತಾರೆ ನಿಮಗೆ.
ಹೌದಾ? ಹೌದಣ್ಣ.
ನಿಮಗೆ ಅವ್ರು ಹೇಳಿದ್ರು ಇವ್ರು ಹೇಳಿದ್ರು ಅಂತೇಳಿ ಒಂದ್ ವಾರ ತಡೆಯೋದು 2 ವಾರ ತಡೆಯೋದು ಅವೆಲ್ಲ ಮಾಡಲ್ಲ ಈಗ, ಅವ್ರ ಜೊತೆಲೆ ಬಿಡೋದು.
ಹಾಂ ಅಣ್ಣ, ಹಾಂ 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 ಹಾಂ,
ಆಯ್ತಾ?
ನೋಡ್ತೀನಿ ಎಲ್ಲ ಅಣ್ಣ, ಎಲ್ಲ ಕೇಳಿಸ್ಕೊಂಡಿದ್ದಾರೆ, ಅವ್ರಿಗೂ ಎಲ್ಲ ಮನಸ್ಸಿಗೆ ನಾಟ್ಲಿ ಅಣ್ಣ, ಗೊತ್ತು ಹೇಳ್ತಿರೋ ವಿಚಾರ.
ನೀವ್ ಒಂದ್ ಸಾವಿರಾರು ಜನ ಕೇಳಂಗ್ ಸ್ಪೀಕರ್ ಆನ್ ಮಾಡ್ಕೊಂಡ್ರೆ ಮೈಕೆಲ್ಲ ಇಟ್ಕೊಂಡು
ಇಲ್ಲ ಅಣ್ಣ, ಇಲ್ಲ ಅಣ್ಣ, 6 ಜನ ಕೇಳಿಸ್ಬೇಕಣ್ಣ, ಮತ್ತೆ ನಾನು ಬೇರೆ ಥರ ಮಾತಾಡೋದು ಅಂದ್ಬಿಟ್ಟು ಮತ್ತೆ ಸರಿಯಾಗಲ್ಲ. ಮತ್ತು ನಾಳೆ
ಇಲ್ಲಪ್ಪ, ನಾವ್ ಏನೇ ಮಾತಾಡಿದ್ರೆ ಯಾರೋ ಒಬ್ರ ಹತ್ರನೇ ಮಾತಾಡೋದು.
ಅಲ್ಲ ಅಣ್ಣ, ಮತ್ತು ನಾಳೆ ನನ್ನ ಕಳ ಮಾಡಬಾರ್ದಣ್ಣ ಯಾರು ಇಲ್ಲ 6 ಜನ ಅವರು.
ಇಲ್ಲ ಹಂಗೆ ಸ್ಪೀಕರ್ ಇರ್ತಾರಲ್ಲ ಆನ್ ಮಾಡ್ಕೊಂಡು ಮಾತಾಡಕ್ ಹೋಗ್ಬಾರ್ದು ಕೆಲವು ವಿಚಾರಗಳು.
ಸರಿ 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 ಅಣ್ಣ, ಆಯ್ತಣ್ಣ ಆಯ್ತಣ್ಣ,
ಆಯ್ತಾ? ಅವ್ರಿಗೆ ನಿಮ್ಮ ಮೇಲೆ ನಂಬಿಕೆ ಇರ್ಬೇಕಷ್ಟೇ, ನಮಗೆ ನಂಬಿಕೆ ಇರತ್ತೆ ಒಬ್ರ ಮೇಲೆ.
ಅಷ್ಟೇ ಅಣ್ಣ, ಕರೆಕ್ಟ್ ಅಣ್ಣ, ಹೌದು ಹೌದಣ್ಣ, ನಿಜ ಅಣ್ಣ, ಖಂಡಿತ
ಆಯ್ತಾ? ಅಲ್ಲ, ನಾವೆಲ್ಲರೂ ಖುಷಿ ಪಡ್ಸಕ್ಕಾಗಲ್ಲ. ಈಗ ಸಾಹೇಬ್ರು ನನ್ನ ಹತ್ರ ಕೆಲವು ಮಾತಾಡ್ತಾರೆ, ಬೇರೆ ಎಲ್ಲವೂ ಮಾತಾಡಲ್ಲ. ಅವ್ರು ಯಾರ್ಯಾರು ಬೇಕಾಗಿರುತ್ತೆ ಅವ್ರ ಎದುರುಗಡೆ ಕೆಲವು ಮಾತಾಡ್ತಾರೆ ಅದಕ್ಕೆ.
ಮಾತಾಡೋಣ, ಖಂಡಿತ. ಹೌದಣ್ಣ, ನಿಜ. ಸರಿ ಅಣ್ಣ.
ಈಗ ಮೊನ್ನೆ ಕೆಮ್ಮಣ್ಣುಗುಂಡಿಯವರು ಬರ್ತೀವಿ ಅಂತಂದ್ರು, ಯಾಕೆ ನೀನೇ ಹೋಗಿ ಮಾತಾಡ್ಸು, ನಿನಗೆ ಗೊತ್ತಲ್ಲ, ನೀನೇ ತಾನೆ ಎಲ್ಲ ಜವಾಬ್ದಾರಿ ಅಂತಂದ್ರು.
ಹಾಂ ಹಾಂ,
ನಾವು ಹಿಂಗ್ ರಿಪ್ಲೈ ಹೇಳ್ತೀವಿ, ಇಲ್ಲ MLA ನೋಡ್ಬೇಕು ಅಂತ ಆಸೆ ಇರ್ಲಿ ಅಂತ.
ಅದೇ ಅಣ್ಣ, ಸರಿ ಅಣ್ಣ.
ಹಂಗ ಆಗ್ತವೆ. ಆಯ್ತು ಬಾಬಣ್ಣ, ಆಯ್ತು.
ಹ್ಞೂ ಹ್ಞೂ, ಸರಿ ಅಣ್ಣ, ಸಿಗ್ತೀವಿ ನಿಮ್ಗೆ
ಮತ್ತೆ ಯಾವ್ದಕ್ಕೂ ಹೇಳಿದ್ರೆ ಅಲ್ಲಿ ಮಾತಾಡ್ತೀನಿ ನಾನು.
ಅಣ್ಣ. ನಿಮ್ಗೆ ಸಂಜೆ ಒಳಗೆ ಸಿಗ್ತೀವಿ ಅಣ್ಣ.
ಸಂಜೆ ಒಳಗೆ ಸಿಗ್ತೀರಾ ಇಲ್ಲ ಏನ್ ಮಾತಾಡ್ತೀರಾ?
ಇಲ್ಲ ಇಲ್ಲ, ಸಿಗ್ತೀವಿ ಅಣ್ಣ, ಸಿಗ್ತೀವಿ. ಯಾವುದಕ್ಕೂ ನಿಮ್ಗೆ ಫೋನ್ ಮಾಡ್ತೀನಿ ಮತ್ತೆ. ಸರಿ, ಆಯ್ತು ಆಯ್ತಣ್ಣ.
ಆಯ್ತು ಆಯ್ತು.